ಸಂಸದನಾಗಿ ಆಯ್ಕೆಯಾಗಿ ಫಸ್ಟ್ ಮೀಟಿಂಗ್ ಏನೋ ನಡೆಸಿದೀವೋ ದಿಶಾ ಮೀಟಿಂಗ್ ಅಂತ, 3 ತಿಂಗಳಾಗಿದೆ ನಾನು ಸಂಸದನಾಗಿ. ಏನು ಒಂದು ವಿಚಾರಗಳು ತಿಳ್ಕೋಬೇಕಾಗಿತ್ತು, ಅದೇ ನಾವು ಆವಾಗಲೇ DC ಕೇಳಿದ್ದು. ಕೆಲವು ಅಧಿಕಾರಿಗಳು ಬಂದು ಏನು ಒಂದು ನಮಗೆ ಈ ನಮ್ಮ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಹಿಂಗ್ ಆಗ್ತಾ ಇದೆ ಅಂತ ಏನು ಅಂತ ಹೇಳಿದ್ಮೇಲೆ, ಅದಾದ್ಮೇಲೆ ನಾವು ಏನು ಒಂದು ಕೇಂದ್ರದಿಂದ ಏನು ಆಗ್ಬೇಕಾಗಿತ್ತು ಒಂದು ಇದು ಕೊಡಿ ಅಂತ ಕೇಳಿದಾಗ, ಕೆಲವು ಒಂದು ಏನು RRR ಇದರಲ್ಲಿ ವಾಟರ್ ಪ್ರಾಜೆಕ್ಟ್ಸ್ ಆದ್ರೂ ಆಗ್ಲಿ, ನಮ್ಮ ಖೇಲೋ ಇಂಡಿಯಾ ಆದ್ರೂ ಆಗ್ಲಿ, ಇಲ್ಲಾಂದ್ರೆ ನಮ್ಮ PMGYS ಆದ್ರೂ ಆಗ್ಲಿ, ನ್ಯಾಷನಲ್ ಹೈವೇಸ್ ಆದ್ರೂ ಆಗ್ಲಿ, ಮತ್ತೆ ಫುಡ್ ಪ್ರೊಸೆಸಿಂಗ್ ಆದ್ರೂ ಆಗ್ಲಿ, ಇಂಥವರು ಒಂದು ಮಾಹಿತಿ ಕೊಟ್ಟಿದ್ದಾರೆ. ಮಿಕ್ಕಿದ್ದವರು ಏನು ಸ್ವಲ್ಪ ಮಾಹಿತಿ ಕೊಟ್ಟಿಲ್ಲ. ಅದೇ ನಾನು ಹೇಳಿದ್ದು DC ಅವ್ರಿಗೆ, ಪ್ರೋಟೋಕಾಲ್ ಕರೆಕ್ಟ್ ಆಗಿ ನಡ್ಕೊಂತಾ ಇಲ್ಲ ಅಂತ. ಏನಾದ್ರೂ ಅವರು ಬಂದು ನಮಗೆ ಕೊಡ್ತೀವಿ ಅಂದ್ರೆ ನಾನು ಅದು ಆ ಕೆಲಸ ಮಾಡಕ್ ಸಿದ್ಧವಾಗಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ 5 ವರ್ಷ ಏನು ನಾವು ಸಂಸದರಾಗಿ ಇರ್ತೀವೋ, ಏನೊಂದು ಒಳ್ಳೆ ಕೆಲಸ ಮಾಡಿ ಹೋಗೋಣ ಅಂತ ಈ ಇದ್ರಲ್ಲಿದ್ದೀವಿ. ಅದು ನಾನು ಒಬ್ನೇ ಅಲ್ಲ, ನಮ್ಮ ಶಾಸಕರಾದ್ರೂ ಆಗ್ಲಿ, ಆಪೋಸಿಷನ್ ಶಾಸಕರು ಅಂತಲ್ಲ, ಇವರು ಇವತ್ತು ನೋಡಿ ಬಂದು ಬಂದು ಇವತ್ತು ನಮ್ಮ ಜೊತೆ ಕೂತ್ಕೊಂಡು ನಮ್ಮ ಏನು ಪ್ರೋಗ್ರೆಸ್ ನಡೀತಾ ಇದೆ ಅಂತ ಅವರು ಒಂದು ಕಾಳಜಿಯಿಂದ ಕೂತ್ಕೊಂಡಿದ್ದಾರೆ. ಕೋಲಾರ ಡೆವಲಪ್ಮೆಂಟ್ಗೆ ಏನಾದ್ರು ಆಗ್ಬೇಕಂದ್ರೆ ಈ ಇರೋ ಏನು ಆಫೀಸರ್ಸ್ ಸ್ವಲ್ಪ ಯೋಚನೆ ಮಾಡಿ ಎಲ್ಲ ರೀತಿಯಲ್ಲಿ ನಮ್ಗೆ ಸಹಕಾರ ಮಾಡಿದ್ರೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಲ್ಲ,
ಯಾರು ನಮ್ಗೆ ಆಫೀಸರ್ ಸಹಕಾರ ಮಾಡಲ್ಲ ಅಂತವ್ರು ನಾವೆಲ್ಲ ಸರಿ ಇಡೋದೇ ಬೇಡ ಅವ್ರನ್ನ.
ಪ್ರೋಟೋಕಾಲ್ ವಿಚಾರವಾಗಿ ಏನೋ ತುಂಬಾ ಬೇಜಾರಾಗಿದೆ ಅಂತ ಅಂದ್ರೆ.
ಬೇಜಾರಂದ್ರೆ ಇವಾಗ ಎಲ್ಲೋ ಒಂದು ಕಡೆ ಮೀಟಿಂಗ್ ಆದಾಗ ಅಲ್ಲಿ ನಮ್ಮ ಫೋಟೋ ಹಾಕಿ ನಮ್ಮನ್ನು ಕರೆದೇ ಇಲ್ಲದೆ ಅವರು ಅವ್ರ ಪಾಡಿಗೆ ಅವರೇ ಮಾತಾಡ್ತಾ ಇದ್ರೆ ಇನ್ನು ಬೇಜಾರಾಗಲ್ವಾ?
ನೀವಿದ್ದೀರಿ.
ಇನ್ನೊಬ್ರು ನಮ್ಮ ಮುನ್ಸಿಪಲ್ ಕಮಿಷನರ್ ಇದೆಲ್ಲ ಕೇಂದ್ರ ಸರ್ಕಾರದಿಂದ ಬಂದಿದೆ ಅಂತೆಲ್ಲ ಹೇಳ್ಕೊಂಡು ಸ್ಟೇಟ್ಮೆಂಟ್ ಮಾಡ್ತಾರೆ. ಅಲ್ಲಿಂದ ನಮ್ಮ ಕೌನ್ಸಿಲರ್ ಫೋನ್ ಮಾಡಿ ಯಾಕಣ್ಣ ನೀನು ಬಂದಿಲ್ಲ ಅಂತ ಕೇಳಿದಾಗ ಬೇಜಾರಾಗುತ್ತಾ ಇಲ್ಲ? ಅದಕ್ಕೆ ಅವ್ರಿಗೆ ಹೇಳಿದ್ದು DC ಅವ್ರಿಗೆ, ಇಲ್ಲಾಂದ್ರೆ ನಾವೇ ಕಮಿಟಿಯಲ್ಲಿ ಇಟ್ಬೋದು, ಅವ್ರು ಇದು ಮಾಡ್ಬೋದಾಗಿತ್ತು, ಯಾಕೆ ಸುಮ್ಮನೆ ಅವೆಲ್ಲ ಮಾಡೋದು ಅಂತ. Let us not going to that level. ಒಂದು ವಾರ್ನಿಂಗ್ ಕೊಡಿ ಅಂತ ಹೇಳಿದೀವಿ. ಅದಕ್ಕೆ ವಾರ್ನಿಂಗ್ ಏನ್ ಮಾಡ್ತಾರೋ ನೋಡಿ.
ಈಗ ಸರ್, ನೆಕ್ಸ್ಟ್ ಈಗ ಸೆಷನ್ಗೆ ನಿಮ್ಗೆ ಏನಾದ್ರು ಒಂದು ಲಿಸ್ಟ್ ರೆಡಿ ಆಯ್ತಾ ಅಂತ, ನೆಕ್ಸ್ಟ್ ಸೆಷನ್ಗೆ ನಿಮ್ದೊಂದು ಪ್ರಪೋಸಲ್ಗೆ ಸೆಂಟ್ರಲ್ ಗವರ್ಮೆಂಟ್ ಇಂದ?
ಏನು ಸರ್, ಇವಾಗ RRR scheme ಕೊಟ್ಟಿದ್ದಾರೆ. ಇವಾಗ ಅವ್ರು ಹೇಳ್ದಂಗೆ ಶ್ರೀನಿವಾಸಪುರ ರೆಡಿ ಆಗಿದೆ. ಇವರು ಇದು ಅಮೆರಿಕಾಗ್ ಹೋಗಿದ್ರು, ಪ್ರಪೋಸಲ್ಸ್ ಏನ್ ಕೊಟ್ಟಿದ್ದಾರೆ ಅದನ್ನ ಸ್ವಲ್ಪ ಇನ್ನ ಫೈನ್ ಟ್ಯೂನ್ ಮಾಡಬೇಕು ಮುಳಬಾಗಿಲ್ದು, ಅದು ಇವ್ರಿಗೆ ಹೇಳ್ಬಿಟ್ಟು ಮಾಡಿ ಅಂತ ಹೇಳಿದ್ವಿ. ಇನ್ನು ಕೋಲಾರ್ದು ಒಂದು ಮಾಡಿಕೊಡಿ ಅಂತ ಹೇಳಿದ್ವಿ. ಈ ಮೂರು ಜಿಲ್ಲೆ, ಈ ಮೂರು ತಾಲೂಕ್ದು ಮಾಡ್ಕೊಡಿ ಅಂದ್ರೆ ಚಿಂತಾಮಣಿ ಮತ್ತೆ ಸಿದ್ಲಘಟ್ಟನ ಅವ್ರಿಗೂ ಹೇಳಿದೀವಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಲ್ಲಿರೋರ್ಗೆ ಅದನ್ನು ಮಾಡಕ್ ಹೇಳಿದೀವಿ. ಸೊ ಇದ್ರ ವಿಚಾರ ಟ್ರಿಬಲ್ ಆರ್ದು ಖೇಲೋ ಇಂಡಿಯಾದಲ್ಲಿ ಏನು ಅವರು ನಾವು ಸ್ವಿಮ್ಮಿಂಗ್ ಪೂಲ್ ಮಾಡಬೇಕು ಅಂತ ಏನು ಪ್ರಪೋಸಲ್ ಕಳಿಸಿದ್ರು, ಅಷ್ಟೊತ್ತಿಗೆ ನಮ್ಮ ರಾಜ್ಯ ಸರ್ಕಾರನೇ ಅದನ್ನ ಪ್ರಪೋಸಲ್ ಮಾಡಿ ಅದು ಸ್ಯಾಂಕ್ಷನ್ ಆಗಿದೆ ಅಂತ ಆಕ್ಷನ್ ಪ್ಲಾನ್ ಅಲ್ಲಿ ಬಂದಿದೆ ಅಂದಿದ್ದಕ್ಕೆ ಅದಕ್ಕೆ ಏನಾಗಿದೆ ಅಂದ್ರೆ ಇವಾಗ ಒಂದು 10 ಎಕರೆ ಕೊಡಿ ಅಂತ ಇವ್ರಿಗೊಂದು ಲೆಟರ್ ಕೊಡ್ತಿದ್ದೀವಿ. ಯಾರು? ನಮ್ಮ ಜಿಲ್ಲಾಧಿಕಾರಿಗಳಿಗೆ. ಆ ಜಿಲ್ಲಾಧಿಕಾರಿಗಳು ಕೊಟ್ರೆ ಒಂದು ಸ್ಟೇಡಿಯಂ ವಿತ್ ಫೆಸಿಲಿಟೀಸ್, ಏನು ನಮ್ಮ hostel facilities for boys and girls, sports ಏರಿಯಲ್ಲಿ ಅದನ್ನ ಒಂದು ರೆಡಿ ಮಾಡಕ್ಕೆ ಅದನ್ನ ಮಾತಾಡಿದೀವಿ. ಇದ್ರ ಜೊತೆ ಫುಡ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಏನು ಮಾಡಬೇಕು ಅನ್ಕೊಂಡಿದ್ದೀರೋ ಅದು ಟೆಕ್ನಿಕಲ್ ಆಗಿ ಏನೇನೋ ಹೇಳ್ತಾರೆ. ಟೊಮೆಟೊ ನಮ್ಗೆ ಇರೋದು ಪಲ್ಪ್ ಇಲ್ಲ, ಅದಕ್ಕೆ ನಮ್ಮ ಅದನ್ನ ಯೂಸ್ ಮಾಡಕ್ ಆಗಲ್ಲ ಅಂತ. ಅದನ್ನು ಸ್ವಲ್ಪ ಯೋಚನೆ ಮಾಡಿ ಅಂತ ನಮ್ಮ ಹಾರ್ಟಿಕಲ್ಚರ್ ಇವರು ಕುಮಾರಸ್ವಾಮಿ ಅವ್ರಿಗೆ ಹೇಳಿದೀವಿ. ಶಾಸಕರ ಜೊತೆನೆ ಕೂತ್ಕೊಂಡು ಮಾತಾಡಿ ಅಂತ ಕೂಡ ಹೇಳಿದ್ವಿ. ಯಾಕಂದ್ರೆ ವಡ್ಡಪಲ್ಲಿ ಕ್ರಾಸ್ ಏನು ಕಡಿಮೆ ಅಲ್ಲ, ಅದು ಆ ಮಾರ್ಕೆಟ್ ನಡೆಯೋದಲ್ಲಿ. ಅದು ಶಾಸಕರಿಗೂ ಗಮನಕ್ಕೆ ತಂದಿದ್ದೀನಿ. ನಾನು ವಾಪಸ್ ಬಂದ್ಮೇಲೆ ಕೂತ್ಕೊಂಡು ಮಾತಾಡ್ತೀನಿ ಅಂತ ಹೇಳಿದ್ರೆ ಅದು ಆ ವಿಚಾರನೂ ಹೇಳಿದ್ದೀನಿ ಅವ್ರಿಗೆ. ಇಂಥ ಒಂದು ವಿಚಾರಗಳು ಮಾಡಿದೀವಿ. ಆಮೇಲೆ ಏನ್ ನ್ಯಾಷನಲ್ ಹೈವೇಸ್ ಇದೆಯಾ, ಆ ನ್ಯಾಷನಲ್ ಹೈವೇಸ್ ಪ್ರಾಜೆಕ್ಟ್ಸ್ ಕೇಂದ್ರ ಸರ್ಕಾರ ಮಾಡಕ್ ರೆಡಿಯಾಗಿದೆ. ಬಟ್ ರಾಜ್ಯ ಸರ್ಕಾರ ಲ್ಯಾಂಡ್ ಅಕ್ವಿಸಿಷನ್ ಮಾಡಿ ಕೊಡಬೇಕಾಗಿರೋ ಜವಾಬ್ದಾರಿ ಅವ್ರದ್ದು. ಅವರು ಇದನ್ನ ಯಾಕೋ 2-3 ವರ್ಷದಿಂದ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ನಾನು ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ಮೋಸ್ಟ್ಲಿ ಅವ್ರ ಹತ್ರ ರಾಜ್ಯ ಸರ್ಕಾರದ ದುಡ್ಡಿಲ್ಲ ಅದನ್ನ ಅಕ್ವೈರ್ ಮಾಡ್ಕೊಡಕ್ಕೆ, ಆ ಒಂದು ಪರಿಸ್ಥಿತಿಯಲ್ಲಿ ಇದೀವಿ. ಸೇಮ್ ಪ್ರಾಬ್ಲಮ್ ರೈಲ್ವೇಸ್ ಅಲ್ಲೂ ಇದೆ. ಏನು ಇವಾಗ ಮುಳಬಾಗಿಲ್ದ ಮಾದಘಟ್ಟವರೆಗೂ, ಕೋಲಾರ ಟು ಮಾದಘಟ್ಟ ಮತ್ತೆ ಮದನಪಲ್ಲಿ ಟು ಶ್ರೀನಿವಾಸಪುರ ಏನು ಎಕ್ಸ್ಟೆಂಡ್ ಮಾಡಿ ಅಂದ್ರೆ ಅದು ಸೇಮ್ ಅದೇ ರೀಸನ್ ಕೊಟ್ಟಿದ್ದಾರೆ. ಸ್ಟೇಟ್ ಗೌರ್ಮೆಂಟ್ ಅವರು ಲ್ಯಾಂಡ್ ಅಕ್ವೈರ್ ಮಾಡಿಕೊಡ್ಬೇಕು, ಆ 100% ಏನಿದೆ ನಾವೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ದ ಪ್ರಾಜೆಕ್ಟ್ನ. ಸೊ ಈ ಎರಡು ಇದರಲ್ಲಿ ರೈಲ್ವೇಸು ಮತ್ತೆ ಏನು ನಾವು ಸ್ಟೇಟ್ ಗೌರ್ಮೆಂಟ್ ಏನು ಸ್ವಲ್ಪ ಸಹಕಾರ ಮಾಡಿದ್ರೆ ಇವೆರಡು ಆಗ ಚಾನ್ಸಸ್ ಇದೆ.
bullet train
CSR fund sir.
ಇಂಥ ಒಂದು ಪರಿಸ್ಥಿತಿಯಲ್ಲಿ ಇದೀವಿ ನಾವು.
ಬುಲೆಟ್ ಟ್ರೈನ್ ಏನಾಯ್ತು?
Sir, bullet train DPR ready ಆಗ್ತಾ ಇದೆ. ಏನು ಒಂದು ರಿಕ್ವೆಸ್ಟ್ ಮಾಡಿದೀವಿ ಅಂತ ಕೋಲಾರಲ್ಲಿ ಒಂದು ಸ್ಟಾಪ್ ಇದೆ. ಅದು ಈಗಾಗಲೇ ನಿಮ್ಗೆ ಆಲ್ರೆಡಿ ಮಾಹಿತಿ ಕೊಟ್ಟಿದ್ದೀನಿ. ಅದು 100% funded by central government. It is not by anything by state government. 100% is central government. ಆ ಪ್ರಾಜೆಕ್ಟ್ ಇನ್ನೊಂದು 2-3 ವರ್ಷದಲ್ಲಿ ಆಗೇ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸರ್, ಇಂಡಸ್ಟ್ರಿಯಲ್ ಹಬ್ ಅದು ಒಂದು ಇಶ್ಯೂ ಇದೆ. ಅದು BGML land ಸುಮಾರು 12,000 ಎಕರೆ ಏನಂದಿದ್ದಾರೆ, ಅದರಲ್ಲಿ ಒಂದು 1,000 ಎಕರೆ ಸ್ಟೇಟ್ ಗೌರ್ಮೆಂಟ್ ಅವ್ರು ತಗೊಂಡಿದ್ದಾರೆ. ಆ ಇಂಡಸ್ಟ್ರಿಯಲ್ ಹಬ್ ಏನ್ ಮಾಡಬೇಕು ಅಂದ್ರೆ, ಈಗಾಗಲೇ ಇವಾಗ ಅರ್ಬನ್ ಇವರು ಮಾತಾಡಿದಾಗ ಅವ್ರಿಗೆ ಎಕ್ಸ್ಟ್ರಾ KGFಗೆ ಎಕ್ಸ್ಟ್ರಾ 50 ಕೋಟಿನ 60 ಕೋಟಿ ಪ್ರತಿ ವರ್ಷ ಬರುತ್ತೆ ಅಂತ ಹೇಳ್ತಾ ಇದ್ರು ಇವಾಗ, ಕರೆಕ್ಟಾ?
ಆ ಸಿಟಿನ ಡೆವಲಪ್ ಮಾಡಿ ಅಂತ ನಾನು 2-3 ತಿಂಗಳಿಂದ ನಿಮ್ಮ ಮುಖಾಂತರನೇ KGF ಶಾಸಕರಿಗೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾವು ಏನಾದರೂ ಬಂದಾಗ ಫಿನಿಶ್ಡ್ ಪ್ರಾಡಕ್ಟ್ಗೆ we have infrastructure, ಅಂದ್ರೆ ರೋಡ್ಸ್ ಏನಾಗಿದೆಯೋ, ಎಕ್ಸ್ಪ್ರೆಸ್ ವೇ ಆದ್ರೂ ಆಗಲಿ, ಈ NH 75 ಏನಾದ್ರೆ ಇದಾಗಿದೆ. ಬಟ್ ಅಲ್ಲಿ ಡೆವಲಪ್ ಆಗೋವಾಗ ಸುಮಾರು 2-3 ವರ್ಷ ನಾವು ಅಲ್ಲಿ ಫ್ಯಾಕ್ಟ್ರಿ ಮಾಡಕ್ಕೆ ಇದಾಗುತ್ತೆ. ಅಲ್ಲಿ ಬಂದು ಏನು ಇಂಜಿನಿಯರ್ಸ್ ಕೆಲಸ ಮಾಡ್ತಾರೋ, ಇಲ್ಲಾಂದ್ರೆ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ಏನು ಬಂದು ಕೆಲಸ ಮಾಡ್ತಾರೋ, ಅಲ್ಲಿ ಬಂದಾಗ ಅವ್ರಿಗೆ ಮೂಲಭೂತ ಸೌಕರ್ಯ ಬೇಕು. ಅಂದ್ರೆ ಕರೆಕ್ಟ್ ಆಗಿರೋ ಮನೆಗಳು ಬೇಕು, ಇಲ್ಲಾಂದ್ರೆ ಹೋಟೆಲ್ಸ್ ಬೇಕು, ಇಲ್ಲಾಂದ್ರೆ ಲಾಡ್ಜಿಂಗ್ ಬೇಕು, ಅದ್ರ ಜೊತೆ ಏನು ರೆಕ್ರಿಯೇಷನ್ಗೆ ಏನಾದ್ರು ಬೇಕು. ಅದಕ್ಕೆ ದಯವಿಟ್ಟು ಆಯಾ ಶಾಸಕರಿಗೆ ನಾನು ಆವತ್ತಿಂದ ಹೇಳ್ತಾ ಇದ್ದೀನಿ, KGF ಸಿಟಿನ ಸ್ವಲ್ಪ ಬೇಗ ಡೆವಲಪ್ ಮಾಡಿದ್ರೆ ಇದನ್ನ ನಾವು ಪ್ರಪೋಸಲ್ಸ್ ಮಾಡಕ್ ಈಸಿ ಆಗುತ್ತೆ. ಯಾಕಂದ್ರೆ ಅವ್ರು ಬಂದು ಸರ್ವೆ ಮಾಡಿದಾಗ ಇನ್ಫ್ರಾಸ್ಟ್ರಕ್ಚರ್ ನೋಡ್ತಾರೆ ದೊಡ್ಡ ದೊಡ್ಡ ಕಂಪನಿಯವ್ರು ಬಂದು. ಯಾಕಂದ್ರೆ ಅಲ್ಲಿ ಬರೋರು ಎಲ್ಲ ಇಡೀ ದೇಶದಲ್ಲಿರೋರೆಲ್ಲರೂ ಬಂದು ಅಲ್ಲಿ ಕೆಲಸ ಮಾಡಕ್ ಬರ್ತಾರೆ, ಅಡ್ಮಿನಿಸ್ಟ್ರೇಟಿವ್ ಅವರು. ಅವಾಗ ಆ ಮೂಲಭೂತ ಸೌಕರ್ಯ ಬೇಕಾಗುತ್ತೆ. ಅದಕ್ಕೆ ನಾವು ಅದನ್ನ KGF ಸಿಟಿನ ಬೇಗ ಡೆವಲಪ್ ಮಾಡಿ ಅಂತ ಕೇಳ್ತಾ ಇದೀವಿ.
ಸರ್, ಇಂಡಸ್ಟ್ರಿಯಲ್ ಏರಿಯಾಸ್ ಅಲ್ಲಿ ಎಲ್ಲ ಬೇಸಿಕ್ ನೀಡ್ಸ್ಗಳೆಲ್ಲ ಬಳಸ್ಕೋತಾರೆ, ಬಟ್ CSR fund ಬೇರೆ ಸ್ಟೇಟ್ ಅಲ್ಲಿ ಅನುಕೂಲ ಆಗ್ತದೆ ಸರ್. ಸೊ ಇಲ್ಲಿ
ಅದೇ ಇಶ್ಯೂಸ್ ರೇಸ್ ಮಾಡಿದ್ದು, ಅದೇ ಇಶ್ಯೂಸ್ ರೇಸ್ ಮಾಡಿದ್ದು ವಿತ್ ರೆಕಾರ್ಡ್ ನಾವು ತೋರಿಸಿದೀವಿ. ನಾವು ಅದಕ್ಕೆ ಹೇಳಿದ್ದು DC ಸಾಹೇಬರಿಗೆ, ದಯವಿಟ್ಟು ಒಂದು ಮೀಟಿಂಗ್ ಕರೀರಿ ಅಂತ. ಅವ್ರು ಏನ್ ಹೇಳ್ತಾರೆ, 50% ಮಾತ್ರ ಬರ್ತಾರೆ ಅಂತ. 50% ಮಾತ್ರ ಬರೋದಲ್ಲ. ಈ ಸತಿ ನೆಕ್ಸ್ಟ್ ಏನ್ ಮಾಡ್ತೀವಿ ಅಂದ್ರೆ, ಆ ಲೆಟರ್ ಏನ್ ಕಳಿಸ್ತಾರೋ SP ಅವ್ರದ್ದು ಹೆಸರಿರುತ್ತೆ, ಶಾಸಕರ ಹೆಸರು ಇರುತ್ತೆ, ಸಂಸದರ ಹೆಸರು, ಎಲ್ಲರ ಹೆಸರು ಇರುತ್ತೆ. All this people want to meet you and discuss regarding CSR funds ಅಂತ.
ಸರ್,
ಅದು ಬರ್ಲಿಲ್ಲ ಅಂದ್ರೆ ಆಮೇಲೆ ಅವ್ರು ಹೇಳ್ದಂಗೆ ಕಾರ್ಪೊರೇಟ್ ಅಫೇರ್ಸ್ MD ಹತ್ರ ಹೋಗಿ ನಾನು ಮಾತಾಡಕ್.
ಅಲ್ಲ, ಅವ್ರ ಮೇಲೆ ಹೋಲ್ಡ್ ಇಲ್ಲ.
ಓಲ್ಡ್ ಅನ್ನ ಏನೋ ಮಾತಾಡಬೇಡಿ, ಒಂದು ಲೆಟರ್ ಕಳ್ಸೋಣ, ಒಂದು ಲೆಟರ್ ಕಳ್ಸೋಣ.
ಅಲ್ಲ
ಬರ್ಲಿಲ್ಲ ಅಂದ್ರೆ ಆಮೇಲೆ ಮಾತಾಡೋಣ.
ಸರ್, CSR ಜೊತೆಗೆ
ಏನು ಆಗಿಲ್ಲ ಸರ್, ಕೆಲಸ ಏನೇನಾಗಿದೆ ಸ್ವಲ್ಪ ತೋರಿಸಿ, ಎಲ್ಲೆಲ್ಲಾಗಿದೆ ಅಂತ ಹೇಳಿದೀವಿ ಅಷ್ಟೇ.
ಬೇರೆ ಕಡೆ ಮಾಡಿ
ಇವಾಗ ಆ ಲಿಸ್ಟ್ ಪ್ರಕಾರ ಆ ಫಂಡ್ಸ್ ಎತ್ಕೊಂಡೋಗಿ ಮಧ್ಯಪ್ರದೇಶ, ಮಹಾರಾಷ್ಟ್ರ ಎಲ್ಲ ಯೂಸ್ ಮಾಡಿದ್ದಾರೆ. ಅದನ್ನೆಲ್ಲ ಯೂಸ್ ಮಾಡಿ, ಮಾಡಬೇಡಿ. ಏನು ನೀವು ಫ್ಯಾಕ್ಟ್ರಿ ಮಾಡಿದರೆ ಇಲ್ಲಿ ಮಾಡಿದ್ದೀರಾ, ನೀವು ಏನಾದ್ರೂ ಅಷ್ಟು ಜಾಸ್ತಿ ಬೇಕು ಅಂದ್ರೆ ಒಂದು 10% ಎತ್ಕೊಂಡು ಬೇರೆ ಕಡೆ, 90% ನಮಗೆ ಯೂಸ್ ಮಾಡಿ ಅಂತ ಕೇಳಕ್ಕೆ ಅವ್ರನ್ನ ಕರೀರಿ ಅಂತ ಹೇಳ್ತಾ ಇದೀವಿ. ನಾವು ಕಾಂಗ್ರೆಸ್ ಶಾಸಕರು ಹೇಳ್ತಾ ಇದ್ದೀನಿ, ದಯವಿಟ್ಟು ಆ ಟರ್ಷರಿ ಪ್ಲಾಂಟ್ ಏನಿದೆಯೋ ಬೇಗ ರೆಡಿ ಮಾಡ್ಕೊಡಿ, ಬೇಗ ರೆಡಿ ಮಾಡ್ಕೊಡಿ ಅಂತ.
ಆಗ್ತಾ ಇದೆ, ಆಗ್ತಾ ಇದೆ.
ಯಾಕಂದ್ರೆ ಇವಾಗ ಏನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರದ್ದು ಏನು ನಮ್ಗೆ ಇದು ಕೊಡ್ತಾ ಇದ್ರೋ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನ್ ಕೊಡ್ತಾರೋ, ಎಲ್ಲದರಲ್ಲೂ ಬೋರ್ವೆಲ್ ಅಲ್ಲಿ it is not proper drinking water, it is contaminated water ಅಂತ ಬರ್ತದೆ. ಅದು ಇವ್ರಿಗೂ ಗೊತ್ತು, ಬಟ್ ಯಾಕೆ ಸ್ವಲ್ಪ ಹಿಂದೆ ಕುಡಿತಾರೋ ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ಅದನ್ನು ಬೇಗ ಮಾಡ್ಕೊಡಿ. ಟರ್ಷರಿ ಪ್ಲಾಂಟ್ ಮಾಡಿಕೊಟ್ರೆ ರೈತರಿಗೆ ಉಪಯೋಗ ಆಗುತ್ತೆ. ಏನೊಂದು ರೈತರು ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ರೆ ಅದು ಉಳ್ಸಕ್ಕೆ ನಮ್ಗೆ
ನಾವೆಲ್ಲ ಹೋಗೋಣ
ಸರ್, ಈಗ
ವಿಶ್ವಾಸ ಆಗುತ್ತೆ.
ನಾವೆಲ್ಲರೂ ಹೋಗೋಣ.
ಕುಮಾರಸ್ವಾಮಿ ಅವರು ಅದ್ರ ವಿರುದ್ಧವಾಗಿದ್ದಾರೆ ಸರ್. KCVಯಲ್ಲಿ ವಿರುದ್ಧವಾಗಿದ್ದಾರೆ ಕುಮಾರಸ್ವಾಮಿ ಅವರು. ತಾವು ಸಾಫ್ಟ್ ಕಾರ್ನರ್ ತೋರಿಸ್ತಾರೆ.
ಟರ್ಷರಿ ಪ್ಲಾಂಟ್ ಹಾಕಿ ಅಂತ ನಾವು ಹೇಳ್ತಾ ಇದೀವಿ. ಕುಮಾರಸ್ವಾಮಿ ಅವರು ಅದೇ ಹೇಳ್ತಾ ಇದ್ರು. ಮೂರನೇ ಹಂತ ಮಾಡಿ ಪ್ರಾಬ್ಲಮ್ ಆಗಿದೆ.
ಅಲ್ಲ, ರೈತರನ್ನ ಹಾಳು ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಆಲ್ರೆಡಿ ಅವರು.
ನಾನು ಹೇಳ್ತಾ ಇದೀನಲ್ಲ, ಇವಾಗ ನಾನು ಇಲ್ಲಿ ಕೂತ್ಕೊಂಡು ಮಾತಾಡಿದಾಗೂ ಅದೇ ಎಲ್ಲ ಹೇಳಿದ್ದೀನಿ. ಇವಾಗ ಇದು ಆಗ್ತಾ ಇಲ್ಲ, ಬೆಳೆಗಳು ಬರ್ತಾ ಇಲ್ಲ.
ಏನ್ ಟೊಮೆಟೊ ಬೆಳೀತಾ ಇದೆ ಇವಾಗ, ಏನು ಬಾರ್ಡರ್ ಇದೆಯೋ ಮುಳಬಾಗಲಲ್ಲಿ, ಏನು ಮುಳಬಾಗಲ್ ಏರಿಯಲ್ಲಿ ಎಲ್ಲಿ KCV ನೀರು ಹೋಗಿಲ್ವೋ, ಎಲ್ಲಿ ರಾಯಲ್ಪಾಡು ಗೌನಿಪಲ್ಲಿ ಇದೆಯೋ ಆ ಕಡೆಯಿಂದನೇ ಒಳ್ಳೆ ಟೊಮೆಟೊ ಬರ್ತಾ ಇರೋದು ಅಂತ ಹೇಳ್ತಾ ಇದೀವಿ. ಆ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದೀವಿ. ಏನೋ ಸರ್, ಏನ್ ಸರ್ ಅದು ಕರೆಕ್ಟಾ?
ಸರ್, ಅಲ್ಲ ಸರ್, ಸೈಂಟಿಸ್ಟ್ ಅವರು ಹೇಳ್ತಾ ಇದ್ದಾರೆ ಈಗ ಅವ್ರ ಭಾಗ ಇವರು ಅಂತ ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಸಮಸ್ಯೆ ಇಲ್ಲ ಅಂತ.
ಸರ್, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರನ್ನೇ ಬೇಕಾದ್ರೆ ನಾನು ನಾಳೆನೇ ಅವ್ರನ್ನ ತಗೊಂಬಂದು ಚೆಕ್ ಮಾಡಿಸ್ತೀನಿ. ಒಂದು ಕಡೆ ಅಲ್ಲ, ಸುಮಾರು ಒಂದು 50 ಕಡೆ ಮಾಡಿಸ್ತೀನಿ. ಎಲ್ಲಿ KC valley ನೀರಿಲ್ವೋ ಅಲ್ಲೂ ಮಾಡಿಸ್ತೀನಿ, ಎಲ್ಲಿ ಇದೆಯೋ ಅಲ್ಲೂ ಮಾಡಿಸ್ತೀನಿ. ಅದ್ರ ಇದು ನೋಡ್ಕೊಂಡೇ ಬೇಕಾದ್ರೆ ಮಾಡ್ತೀನಿ. ನೆಕ್ಸ್ಟ್ KC valley ಇದು ಮೀಟಿಂಗ್ ಕರೆದೇ ಕರೀತಾರೆ, ಆ ರಿಪೋರ್ಟ್ಸ್ ಎತ್ಕೊಂಡೋಗಿ ತೋರಿಸ್ತೀನಿ.
BGML ಲ್ಯಾಂಡಲ್ಲಿ ಕಸ ಸುರಿತಾರೆ.
ಅದು ಕೇಳಿದೆ ಇವಾಗ ತಾನೆ. ಅದು there is no official ಏನು ಇದು ಮಾಡಿಲ್ಲ, ಏನು ನಮ್ಗೇನು ಕೊಟ್ಟಿಲ್ಲ, ಮಾಹಿತಿ ಏನು ಕೊಟ್ಟಿಲ್ಲ. ಅದು ಏನು ಆವತ್ತು ಫಸ್ಟ್ ದಿನ ಏನು ಬಂದ್ರು ಆವತ್ತೇ ನಾನು BGML ಅವ್ರನ್ನ ಕೇಳಿದೆ. BGML ಅವರು ನಮ್ಗೇನು ಮಾಹಿತಿ ಇಲ್ಲ ಅಂದ್ರು. ತಹಶೀಲ್ದಾರ್ ನಮ್ಗೆ ಕೇಳಿದೆ, ತಹಶೀಲ್ದಾರ್ ಏನು ಇಲ್ಲ ಅಂದ್ರು. ಅದಾದ್ಮೇಲೆ DC ಸಾಹೇಬ್ರೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಇದ್ರ ಬಗ್ಗೆ ಏನಿಲ್ಲ, ಜಮೀನು ಎಲ್ಲಿದೆ ಅಂತ ಕೇಳಿದ್ದಾರೆ, ಜಮೀನು ತೋರಿಸಿದೀವಿ ಅಷ್ಟೇ ಹೊರತು ಅದ್ರ ಬಿಟ್ಟು ಬೇರೆ ಏನಿಲ್ಲ, ಅದ್ರ ಬಗ್ಗೆ ಏನು ಇದಿಲ್ಲ ಸರ್ ಅಂತ ಹೇಳಿದ್ದಾರೆ.